ಟ್ಯಾಬ್ ಮೂಲಕ ನಿಮ್ಮ ವ್ಯೂವರ್ಸು ನಿಮ್ಮ ವಿಡಿಯೋಗಳಲ್ಲಿ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅವರು ಏನನ್ನು ಯೋಚನೆ ಮಾಡ್ತಿದ್ದಾರೆ, ಯಾವ ರೀತಿ ಕಂಟೆಂಟ್ ಸ್ಟೈಲ್ ವೀಡಿಯೋಸ್ನ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಇವತ್ತೇ ನೀವು ತಿಳ್ಕೊಳ್ಳಿ. ಇದರಿಂದ ನೀವು ಮುಂದೆ ಹಾಕೋ ವೀಡಿಯೋಗಳಿಗೆ ಒಳ್ಳೆ ಐಡಿಯಾಸ್ ಸಿಗ್ಬೋದು. YT ಸ್ಟುಡಿಯೋದಲ್ಲಿರೋ ವ್ಯೂವರ್ ಟ್ಯಾಬ್ ಮೂಲಕ ನಿಮಗೆ ಎಷ್ಟು ಯೂಸಸ್ ಇದೆ ಗೊತ್ತಾ? ಇದರಲ್ಲಿರೋ ಕೆಲವೊಂದು ಟಿಪ್ಸ್ನ ನೀವು ತಿಳ್ಕೊಂಡು ವೀಡಿಯೋ ಮಾಡ್ತು ಅಂದರೆ ನಿಮ್ಮ ವ್ಯೂವರ್ಸ್ ಬೇಗನೆ ಅಟ್ರ್ಯಾಕ್ಟ್ ಆಗ್ತಾರೆ ಮತ್ತು ಯಾವ ರೀತಿ ಕಂಟೆಂಟ್ನ ಜನ ಇಷ್ಟಪಡ್ತಿದ್ದಾರೆ ಅಂತ ಅಲ್ಲಿ ಒಂದು ರೇಷಿಯೋ ಸಿಗುತ್ತೆ. ಸೊ ಆ ರೀತಿ ಕಂಟೆಂಟ್ ವೀಡಿಯೋಗಳನ್ನ ನೀವು ಮಾಡ್ತು ಅಂತ ಅಂದರೆ ಆಡಿಯನ್ಸ್ ಆಟೋಮೆಟಿಕ್ಕಾಗಿ ನಿಮ್ಮ ವೀಡಿಯೋಗಳನ್ನ ನೋಡ್ತಾರೆ. ಇದರಿಂದ ನೀವು ಬೇಗನೆ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ನೋಡಿ, ನೀವು ಎಷ್ಟೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ views ಬರ್ತಾ ಇಲ್ಲ, ಅಥವಾ ನಿಮ್ಮ ವ್ಯೂವರ್ಸ್ಗೆ ನೀವು ಹಾಕೋ ವೀಡಿಯೋಸ್ ಅವ್ರ ಕಂಟೆಂಟ್ ಇಷ್ಟ ಆಗ್ತಿಲ್ವಾ, ಯಾವ ಥರ ವಿಡಿಯೋ ಮಾಡಿದ್ರೆ ವ್ಯೂವರ್ಸ್ನ ಬೇಗ ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದನ್ನು ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. YT ಸ್ಟುಡಿಯೋದಲ್ಲಿರೋ ಈ ಒಂದು ಟ್ಯಾಬ್ ಮೂಲಕನೇ ನಿಮಗೆಲ್ಲ ಡೀಟೇಲ್ಸು ಸಿಕ್ಬಿಡತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಇದರಿಂದ ವ್ಯೂವರ್ಸು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಯಾವ ಟೈಮಲ್ಲಿ ನಿಮ್ಮ ವಿಡಿಯೋಗಳನ್ನ ಜಾಸ್ತಿ ನೋಡ್ತಿದ್ದಾರೆ ಆ್ಯಂಡ್ ಯಾವ ಪ್ಲೇಸಲ್ಲಿ ನೋಡ್ತಿದ್ದಾರೆ, ಪ್ರತಿಯೊಂದು ಇನ್ ಡೀಟೇಲ್ ಆಗಿ ಗೊತ್ತಾಗತ್ತೆ. ನಿಮ್ಮ YT studio ಮೂಲಕನೇ ನೀವು ತಿಳ್ಕೊಬೋದು. ಇದನ್ನ ಯೂಟ್ಯೂಬೇ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅನೌನ್ಸ್ ಮಾಡಿದ್ದಾರೆ, ಏನೇನೆಲ್ಲ ಯೂಸ್ ಆಗುತ್ತೆ YT studio tab ಮೂಲಕ ಅಂತ ಹೇಳಿ. ಪ್ರತಿಯೊಂದನ್ನು ನಾನು ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ಪಿನ್ನನ್ನು ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗಾಯ್ಸ್, ನೀವು ಏನಾದರೂ ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂದರೆ ಫಸ್ಟು ನೀವು ತಿಳ್ಕೊಬೇಕಾಗಿರೋದು ಆಡಿಯನ್ಸು ಯೂಟ್ಯೂಬ್ ಮೂಲಕ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ವ್ಯೂವರ್ಸು ನಿಮ್ಮ ವಿಡಿಯೋಗಳಲ್ಲಿ ಏನನ್ನ ಜಾಸ್ತಿ ನೋಡೋಕ್ಕೆ ಇಷ್ಟಪಡ್ತಾರೆ ಆ್ಯಂಡ್ ಯಾವ ಟೈಮಲ್ಲಿ ಜಾಸ್ತಿ ನೋಡ್ತಿದ್ದಾರೆ ಅನ್ನೋದನ್ನು ಫಸ್ಟು ತಿಳ್ಕೊಬಿಟ್ರೆ ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ ಅರ್ಧ ಮೆಟ್ಲು ಹತ್ತಿದ್ದೀರಾ ಅಂತಲೇ ಅರ್ಥ. ಸೊ ಅದೆಲ್ಲ ತಿಳ್ಕೊಂಡು ಅದನ್ನು ಫಾಲೋ ಮಾಡ್ತಾ ನೀವು ವಿಡಿಯೋ ಮಾಡ್ತಾ ಹೋಯ್ತಾ ಅಂದರೆ ಆದಷ್ಟು ಬೇಗ ನಿಮಗೆ ಜೆನ್ಯೂನಾಗಿ ಸಬ್ಸ್ಕ್ರೈಬರ್ ಕೂಡ ಆಗ್ತಾರೆ, views ಕೂಡ ಜಾಸ್ತಿ ಆಗುತ್ತೆ. ಅದರ್ವೈಸ್ ನೀವು ಹಿಂದಿನ ರೊಟೀನೇ ಫಾಲೋ ಮಾಡ್ಕೊಳ್ತಾ ಬಂದರೆ ನಿಮಗೆ views ಜಾಸ್ತಿನೂ ಆಗೋದಿಲ್ಲ, ಸಬ್ಸ್ಕ್ರೈಬರ್ ಕೂಡ ಆಗೋದಿಲ್ಲ, ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಕೂಡ ಆನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಈ 5 ಪಾಯಿಂಟ್ಸ್ನ ನೀವು ತಿಳ್ಕೊಂತು ಅಂದರೆ ನೀವು ವಿಡಿಯೋ ಮಾಡೋಕ್ಕೆ ಬೇಕಾದ ಎಲ್ಲ ಟಿಪ್ಸು ಟ್ರಿಕ್ಸು ಎಲ್ಲವನ್ನು ನೀವು ತಿಳ್ಕೊಂಡು ಹಾಗೇನೆ ಅದ್ರ ಮೂಲಕ ನೀವು ವಿಡಿಯೋ ಮಾಡ್ತಂದರೆ ಖಂಡಿತ ಸಕ್ಸಸ್ಸನ್ನು ಸಿಗುತ್ತೆ. ಏನಪ್ಪ ಅದು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಯೂಟ್ಯೂಬ್ ಸ್ಟುಡಿಯೋ ಅವ್ರ YT studio ಮೂಲಕನೇ ನಿಮ್ಮ ವ್ಯೂವರ್ಸು ಯಾವಾಗ ಎಲ್ಲಿ ಹೇಗೆ ವಿಡಿಯೋನ ನೋಡ್ತಿದ್ದಾರೆ ಅನ್ನೋದನ್ನು ನೀವು ಈಸಿಯಾಗಿ ತಿಳ್ಕೊಬೋದು. ಎಸ್, ತುಂಬ ಜನ ಅಂದ್ಕೊಂಡಿದ್ದೀರಾ YT studio just ವ್ಯೂಸ್ನ ಚೆಕ್ ಮಾಡೋದಕ್ಕೆ, ನಮ್ಮ ರೆವಿನ್ಯೂ ಚೆಕ್ ಮಾಡೋದಕ್ಕೆ, ವಾಚ್ ಟೈಮ್ನ ಚೆಕ್ ಮಾಡೋದಕ್ಕೆ, ಸಬ್ಸ್ಕ್ರೈಬರ್ನ ಚೆಕ್ ಮಾಡೋದಕ್ಕೆ ಇದೆ ಅಂತ ಹೇಳಿ. ಇಲ್ಲಿ ಸಿಗೋ ಕೆಲವೊಂದು ವಿಷಯಗಳು ನಿಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಸೊ YT studio ಮೂಲಕನೇ ನೀವು ಯಾವಾಗ ಎಲ್ಲಿ ಹೇಗೆ ವಿಡಿಯೋಗಳನ್ನ ನೋಡ್ತಿದ್ದಾರೆ ಅಂತ ತಿಳ್ಕೊಬೋದು. ಅಂದರೆ ನಿಮ್ಮ ವಿಡಿಯೋ, ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀರಲ್ವ, ಅದನ್ನು ಯಾವ ಟೈಮಲ್ಲಿ ನೋಡ್ತಿದ್ದಾರೆ ಜನ ಜಾಸ್ತಿ ಅಂತ ತಿಳ್ಕೊಬೋದು. ಅದರಿಂದ ನಿಮಗೆ ಏನು ಯೂಸ್ ಆಗುತ್ತೆ ಅಂದರೆ, ಆ ಟೈಮಲ್ಲಿ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಅಲ್ಲಿ ನಿಮ್ಮ ವಾಚ್ ಅವರ್ ಜಾಸ್ತಿ ಆಗುತ್ತೆ. ಸೊ ಯಾವಾಗ ಕಡಿಮೆ ನೋಡ್ತಿದ್ದಾರೆ ಅನ್ನೋದು ತಿಳ್ಕೊಂಡ್ರೆ ಆ ಟೈಮಲ್ಲಿ ನೀವು ವಿಡಿಯೋನ ಅಪ್ಲೋಡ್ ಮಾಡಬಾರ್ದು ಅನ್ನೋದು ಒಂದು ಅಂದಾಜು ಸಿಕ್ಬಿಡುತ್ತೆ, ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು, ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬಾರ್ದು ಅಂತ ಹೇಳಿ. ಮತ್ತು ಎಲ್ಲಿ ಎಲ್ಲಿ ವೀಡಿಯೋಸ್ಗಳನ್ನ ನೋಡ್ತಿದ್ದಾರೆ, ನಿಮ್ಮ ವಿಡಿಯೋ ಜಸ್ಟ್ ನೀವು ಒಂದು ಕರ್ನಾಟಕದಲ್ಲಿ ಕೂತ್ಕೊಂಡು ಕನ್ನಡ ಭಾಷೆಯಲ್ಲಿ ವಿಡಿಯೋ ಮಾಡ್ತಿದ್ದೀರಾ ಅನ್ನೋದಾದರೆ ಕನ್ನಡ ಭಾಷೆಯಲ್ಲಿ ಎಷ್ಟು ಜನ ನೋಡ್ತಿದ್ದಾರೆ ಆ್ಯಂಡ್ ಕರ್ನಾಟಕದಲ್ಲಿ ಎಷ್ಟು ಜನ ನೋಡ್ತಿದ್ದಾರೆ, out of state, out of country ಎಷ್ಟು ಜನ ನೋಡ್ತಿದ್ದಾರೆ ಆ್ಯಂಡ್ ಯಾವ ಯಾವ ಭಾಷೆಯಲ್ಲಿ ಜಾಸ್ತಿ ಜನ ನೋಡ್ತಿದ್ದಾರೆ, ಇದನ್ನು ತಿಳ್ಕೊಂಡ್ರೂ ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಮ ಮುಂದಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ. ಹೇಗೆ ವೀಡಿಯೋಗಳನ್ನ ನೋಡ್ತಿದ್ದಾರೆ ಅಂತ ಹೇಳಿ. ಹೌದು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ವೀಡಿಯೋಸ್ಗಳನ್ನ ವ್ಯೂವರ್ಸು ಮೊಬೈಲ್ ಮೂಲಕ ನೋಡ್ತಿದ್ದಾರಾ ಅಥವಾ ಲ್ಯಾಪ್ಟಾಪ್ ಮೂಲಕ ನೋಡ್ತಿದ್ದಾರಾ ಅಥವಾ ಬೇರೆ ಒಂದು ಸಾಫ್ಟ್ವೇರ್ ಮೂಲಕ ನೋಡ್ತಿದ್ದಾರಾ ಅಥವಾ TV, ಈ ರೀತಿ ಯಾವುದ್ರ ಮೂಲಕ ನಿಮ್ಮ ವಿಡಿಯೋಗಳನ್ನ ಜಾಸ್ತಿ ನೋಡ್ತಿದ್ದಾರೆ ಅನ್ನೋದು ತಿಳ್ಕೊಂಡ್ರು ಕೂಡ ಇದು ಕೂಡ ಹೆಲ್ಪ್ ಆಗತ್ತೆ. ಮೊಬೈಲಲ್ಲಿ ನೋಡ್ತಿದ್ರೆ ಎನಿ ಟೈಮ್ ಅವ್ರು ಯಾವಾಗ ಬೇಕಾದ್ರೂ ನಿಮ್ಮ ವಿಡಿಯೋಗಳನ್ನ ನೋಡ್ಬೋದು. ಲ್ಯಾಪ್ಟಾಪ್ ಅಂದರೆ ಇಂತಿಷ್ಟೇ ಟೈಮ್ ಅಂತ ಇರುತ್ತೆ, ಈ ಟೈಮಲ್ಲಿ ಮಾತ್ರ ನೋಡೋಕ್ಕೆ ಚಾನ್ಸಸ್ ಇರುತ್ತೆ, ಯಾಕಂದರೆ ಲ್ಯಾಪ್ಟಾಪ್ ಯಾವಾಗಲೂ ಅವ್ರ ಹತ್ರ ಇರೋದಿಲ್ಲ. ಸೊ ಇದನ್ನು ಫಸ್ಟ್ ತಿಳ್ಕೊಳ್ಳಿ. ಮೊಬೈಲ್ ಮೂಲಕ ಜಾಸ್ತಿ ನೋಡ್ತಾ ಇದ್ದೀರಾ ಅನ್ನೋದಾದರೆ, ಜಾಸ್ತಿ ನೋಡ್ತಿದ್ದಾರೆ ಜನ ಅನ್ನೋದಾದರೆ ನೀವು ಯಾವಾಗ ಬೇಕಾದ್ರೂ ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಬಟ್ ಲ್ಯಾಪ್ಟಾಪ್, TV ಈ ರೀತಿ ನೋಡ್ತಿದ್ದಾರೆ ಅನ್ನೋದಾದರೆ ನೀವು ಕರೆಕ್ಟ್ ಟೈಮಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಇದು ನಂಬರ್ 1. ನೆಕ್ಸ್ಟ್ ನಂಬರ್ 2 ತುಂಬ ಇಂಪಾರ್ಟೆಂಟು, ನಿಮ್ಮ ವ್ಯೂವರ್ಸ್ ಅಥವಾ ಆಡಿಯನ್ಸು ಯಾವ ವಿಷಯನ ನೋಡೋದಕ್ಕೆ ತುಂಬ ಇಷ್ಟಪಡ್ತಾರೆ ಇದನ್ನು ಫಸ್ಟು ತಿಳ್ಕೊಬಿಡಿ ಗಾಯ್ಸ್. ಇದನ್ನು ತಿಳ್ಕೊಂಡು ಅಂದರೆ ನೀವು ನೆಕ್ಸ್ಟು ನಿಮ್ಮ ಕಂಟೆಂಟ್ಗಳಿಗೆ ಒಂದು ಐಡಿಯಾ ಸಿಗುತ್ತೆ, ಹೇಗೆ ವಿಡಿಯೋನ ಕ್ರಿಯೇಟ್ ಮಾಡಬೇಕು, ಹೇಗೆ ಪೋಸ್ಟ್ ಮಾಡಬೇಕು, ಯಾವ ತಮ್ಲೈನ್ ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ಕಂಟೆಂಟ್ನ ಹುಡುಕಬೇಕು, ಪ್ರತಿಯೊಂದು ಸಿಕ್ಬಿಡುತ್ತೆ. ಇದೊಂದು ವಿಷಯ ತಿಳ್ಕೊಂಡ್ರೆ. ವ್ಯೂವರ್ಸು ಜಾಸ್ತಿ ಬೇರೆ ಚಾನಲ್ಗಳಲ್ಲಿ ನೀವು ನೋಡ್ಬೋದು, ಎಲ್ಲ ವ್ಯೂವರ್ಸು ಒಂದೇ ಚಾನಲ್ಗೆ ಅಡಿಕ್ಟ್ ಆಗಿರಲ್ಲ, ಬೇರೆ ಬೇರೆ ಚಾನಲ್ನು ನೋಡ್ತಿರ್ತಾರೆ. ಸೊ ನಿಮ್ಮ ವ್ಯೂವರ್ಸ್ ಆಗಿರ್ಬೋದು, ಆಡಿಯನ್ಸ್ ಆಗಿರ್ಬೋದು, ಬೇರೆ ಚಾನಲ್ಗಳಲ್ಲಿ ಯಾವ ರೀತಿ ವಿಡಿಯೋಗಳನ್ನ ಜಾಸ್ತಿ ನೋಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಂಬಿಟ್ರೆ ಅದೇ ರೀತಿ ನೀವು ವಿಡಿಯೋ ಮಾಡ್ತು ಅಂದರೆ ನಿಮ್ಮ ವೀಡಿಯೋಸ್ಗಳನ್ನ ಜಾಸ್ತಿ ಜನ ನೋಡ್ತಾರೆ. ಸೊ ವ್ಯೂವರ್ಸು ಯಾವ ಕಂಟೆಂಟ್ ವೀಡಿಯೋಸ್ಗಳನ್ನ ನೋಡ್ತಾರೆ, ನೋಡೋಕ್ಕೆ ಇಷ್ಟಪಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಯಿತು ಅಂತ ಅಂದರೆ, ಸೊ ನೀವು ಈಸಿಯಾಗಿ ಮುಂದೆ ಮಾಡೋದಕ್ಕೆ ಹೊಸ ವಿಷಯಗಳನ್ನ ಹುಡುಕ್ತಿರ್ತೀರಾ, ಲೈಕ್ ತುಂಬ ಕಂಟೆಂಟ್ಗಳನ್ನ ನೀವು ಸರ್ಚ್ ಮಾಡ್ತಿರ್ತೀರಾ, ಅದನ್ನೆಲ್ಲ ಸರ್ಚ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಆ್ಯಂಡ್ ತಮ್ಲೈನ್ ಕ್ರಿಯೇಟ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆಡಿಯನ್ಸ್ ಯಾವ ರೀತಿ ವೀಡಿಯೋಸ್ಗಳನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ ಅಂತ ಗೊತ್ತಾಯಿತು ಅಂದರೆ ನೀವು ಆಟೋಮೆಟಿಕಲಿ ನೀವು ಅದೇ ರೀತಿ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀರಾ, ಅದೇ ರೀತಿ ತಮ್ಲೈನ್ನ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ. ಅದೇ ರೀತಿ ವೀಡಿಯೋಗಳು ತಮ್ಲೈನ್ ಕ್ರಿಯೇಟ್ ಆಯಿತು ಅಂದರೆ ವ್ಯೂವರ್ಸು ಅಲ್ಲಿ ಅಟ್ರಾಕ್ಟ್ ಆಗ್ತಾರೆ ಆ್ಯಂಡ್ ನಿಮ್ಮ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ನಿಮ್ಮ ವೀಡಿಯೋಸ್ಗಳನ್ನ ಜಾಸ್ತಿ ಯಾರು ನೋಡ್ತಿದ್ದಾರೆ, ನಾನ್ ಸಬ್ಸ್ಕ್ರೈಬರ್ ನೋಡ್ತಿದ್ದಾರೆ, ನಾನ್ ಸಬ್ಸ್ಕ್ರೈಬರ್ ನೋಡ್ತಿದ್ದಾರೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ತುಂಬ ಜನ ನಾನ್ ಸಬ್ಸ್ಕ್ರೈಬರ್ಸು ನೋಡ್ಬೋದು, ತುಂಬ ಜನಕ್ಕೆ ಸಬ್ಸ್ಕ್ರೈಬರ್ಸು ನೋಡ್ಬೋದು. ಸೊ ಇದರಿಂದ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಸಬ್ಸ್ಕ್ರೈಬರ್ ಜಾಸ್ತಿ ನೋಡ್ತಿದ್ದಾರೆ ಅನ್ನೋದಾದರೆ ನಿಮ್ಮ ಕಂಟೆಂಟ್ಗಳು ಅವ್ರನ್ನ ಹಿಡ್ದಿಟ್ಕೊಂಡಿದ್ದಾರೆ ಅಂತ ಅರ್ಥ. ಅಂದರೆ ಅವ್ರನ್ನ ಎಂಗೇಜಿಂಗ್ ಆಗಿ ಇಟ್ಟಿದೆ. ಅಕಸ್ಮಾತ್ ಸಬ್ಸ್ಕ್ರೈಬರ್ಗಿಂತ ನಾನ್ ಸಬ್ಸ್ಕ್ರೈಬರ್ ಜಾಸ್ತಿ ನೋಡ್ತಿದ್ದಾರೆ ಅಂದರೆ ನಿಮ್ಮ ವೀಡಿಯೋಸ್ಗಳಿಗೆ ನ್ಯೂ ವ್ಯೂವರ್ಸ್ ಆ್ಯಡ್ ಆಗ್ತಿದ್ದಾರೆ. ಸೊ ನ್ಯೂ ವ್ಯೂವರ್ಸ್ ಆ್ಯಡ್ ಆಗ್ತಿದ್ದಾರೆ ಅಂದರೆ ಅವ್ರನ್ನ ಕಾಪಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ, ನಿಮ್ಮ ಕಂಟೆಂಟ್ ಮೂಲಕ. ನ್ಯೂ ವ್ಯೂವರ್ಸು ಒಂದು 5 ಟು 6 ವಿಡಿಯೋಸ್ ನೋಡಿದ್ರು ಸಾಕು. ನಿಮ್ಮ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಅವ್ರು ಖಂಡಿತ ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ಇದ್ರ ಮೂಲಕ ನಿಮ್ಮ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ, ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ 1000 ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಆ ಗುರಿ ಕೂಡ ಈಸಿಯಾಗಿ ನೀವು ತಲುಪ್ಬೋದು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬರು ಜಾಸ್ತಿ ನೋಡೋ ರೀತಿ ಮಾಡಿ. ಸೊ ಸಬ್ಸ್ಕ್ರೈಬರ್ಗಳಿಗೇನಾದರೂ ನಿಮ್ಮ ವಿಡಿಯೋ ಬೋರ್ ಆಗೋಯ್ತು ಅಂದರೆ ಅವ್ರು ಬಂದಿರೋ ನೋಟಿಫಿಕೇಷನ್ನು ಅವ್ರು ಸ್ಕಿಪ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಫಸ್ಟು ಸಬ್ಸ್ಕ್ರೈಬರ್ ಯಾವ ರೀತಿ ಕಂಟೆಂಟ್ನ ಇಷ್ಟಪಡ್ತಿದ್ದಾರೆ ಅಂತ ತಿಳ್ಕೊಂಡು ನಿಮ್ಮ ಸಬ್ಸ್ಕ್ರೈಬರು ಅನ್ಸಬ್ಸ್ಕ್ರೈಬರ್ ಆಗದೆ ಅಥವಾ ನಿಮ್ಮ ವಿಡಿಯೋದ ಮೇಲೆ ಇಂಟ್ರೆಸ್ಟ್ ಕಳ್ಕೊಳ್ದೇ ಇರೋ ರೀತಿ ನೀವು ಮಾಡಬೇಕಾಗತ್ತೆ. ನಿಮ್ಮ ಚಾನಲ್ನ ಪ್ರಮುಖ ವ್ಯೂವರ್ಸ್ ಯಾರು ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಅಂದರೆ ನೀವು ಮಾಡೋ ವೀಡಿಯೋಸು, ಕಂಟೆಂಟ್ ಸ್ಟೈಲು, ಸ್ಟ್ರಾಟಜಿ ಇದನ್ನೆಲ್ಲ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ YT studio ಮೂಲಕ viewers age and gender, group and subtitle, language ಇದೆಲ್ಲ ನಿಮ್ಮ ವೀಡಿಯೋಸ್ಗಳನ್ನ ಆ್ಯಂಡ್ ನಿಮ್ಮ ಕಂಟೆಂಟ್ ಸ್ಟೈಲ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ age, group, subtitle, language, gender ಇದನ್ನೆಲ್ಲ ನೀವು YT ಸ್ಟುಡಿಯೋದಲ್ಲಿ ಇರೋ ಆಡಿಯನ್ಸ್ ಟ್ಯಾಬ್ ಮೂಲಕನೇ ನೀವು ತಿಳ್ಕೊಬೋದು. ಸೊ ಯಾವ ಏಜ್ ಅವರು ನಿಮ್ಮ ವೀಡಿಯೋಸ್ಗಳನ್ನ ಜಾಸ್ತಿ ನೋಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾಯಿತು ಅಂದರೆ ಆ ಏಜ್ ಅವರಿಗೆ ಸಂಬಂಧಪಟ್ಟಿರುವಂಥ ವೀಡಿಯೋಸ್ಗಳನ್ನ ನೀವು ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಲೈಕ್ ನಿಮ್ಮ ವೀಡಿಯೋಸ್ಗಳನ್ನ ಕಿಡ್ಸ್ಗಳು ನೋಡ್ತಿದ್ದಾರೆ, ಕಿಡ್ಸ್ಗಳು ಯಾವ ರೀತಿ ಕಂಟೆಂಟ್ನ ಇಷ್ಟಪಡ್ತಾರೆ, ಲೈಕ್ ಗೇಮ್ಸ್ ಕಂಟೆಂಟ್ ಆಗಿರ್ಬೋದು, ಕಾರ್ಟೂನ್ ಕಂಟೆಂಟ್ಗಳಾಗಿರ್ಬೋದು ಅಥವಾ ಕಾಮಿಡಿ ಕಂಟೆಂಟ್ ವೀಡಿಯೋಸ್ಗಳಾಗಿರ್ಬೋದು, ಇದನ್ನೆಲ್ಲ ಕಿಡ್ಸ್ ಜಾಸ್ತಿ ನೋಡೋಕ್ಕೆ ಇಷ್ಟಪಡ್ತಾರೆ. ಅದೇ ನಿಮ್ಮ ವೀಡಿಯೋಸ್ಗಳನ್ನ ಮಹಿಳೆಯರು ಜಾಸ್ತಿ ನೋಡ್ತಾ ಇದ್ದಾರೆ ಅನ್ನೋದಾದರೆ ನೀವು ಈಸಿಯಾಗಿ ಸೀರಿಯಲ್ಸ್ನ ಡಬ್ಬಿಂಗ್ ಮೂಲಕ ಎಕ್ಸ್ಪ್ಲೇನ್ ಮಾಡೋದಾಗಿರ್ಬೋದು, ಒಂದಿನದ ಮುಂಚೆನೇ ಸೀರಿಯಲ್ಸ್ನ ಎಕ್ಸ್ಪ್ಲೇನ್ ಮಾಡೋದು, ಈ ಕಂಟೆಂಟೆಲ್ಲ ಮಾಡ್ತು ಅಂದರೆ ಜಾಸ್ತಿ ಬೇಗನೆ ನೀವು ಫೀಮೇಲ್ಸ್ನ ಅಟ್ರ್ಯಾಕ್ಟ್ ಮಾಡ್ಬೋದು, ಅಂದರೆ ವುಮೆನ್ಸ್ನ ಅಟ್ರ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನಿಮ್ಮ ವೀಡಿಯೋಸ್ಗಳನ್ನ ಗಂಡಸರು ಜಾಸ್ತಿ ನೋಡ್ತಾ ಇದ್ದಾರೆ ಅನ್ನೋದಾದರೆ ಅವ್ರಿಗಿಷ್ಟ ಆಗಿರೋ ಕಂಟೆಂಟ್ ವೀಡಿಯೋಸ್ಗಳನ್ನ ನೀವು ಮಾಡೋಕ್ಕೆ ಟ್ರೈ ಮಾಡ್ಬೋದು. ಸೊ ಇದರಿಂದ ನೀವು ಮುಂದೆ ಹಾಕೋ ವೀಡಿಯೋಸ್ಗಳನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೋಡಿದ್ರಲ್ಲ, YT studio ಮೂಲಕ ನೀವು ಜಸ್ಟ್ ಸಬ್ಸ್ಕ್ರೈಬರು ವಾಚ್ ಟೈಮ್ನ ನೋಡೋದಕ್ಕೆ ಅಂತಲೇ ಇಲ್ಲ, ಇಷ್ಟೆಲ್ಲ ವಿಷಯಗಳು YT studio ಮೂಲಕ ಇದೆ. ಯೂಟ್ಯೂಬ್ ಆಡಿಯನ್ಸ್ ಟ್ಯಾಬ್ ಮೂಲಕ ಇಷ್ಟೆಲ್ಲ ಯೂಸ್ ಇದೆ ಅಂತ ಹೇಳಿ ಯೂಟ್ಯೂಬ್ ಅವರೇ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ತಿಳ್ಕೊಂಡು ನೀವು ವಿಡಿಯೋ ಮಾಡ್ತು ಅಂದರೆ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಜೊತೆಗೆ ನೀವು ಕೂಡ 4000 ವಾಚ್ ಅವರ್ಸ್ ಜೊತೆಗೆ 1000 ಸಬ್ಸ್ಕ್ರೈಬನ್ನು ಈಸಿಯಾಗಿ ಕಂಪ್ಲೀಟ್ ಮಾಡಿಕೊಂಡು ಬೇಗನೆ ಮಾನಿಟೈಸೇಷನ್ನ ಆನ್ ಮಾಡಿಕೊಂಡು ಅರ್ನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಫಸ್ಟು ಹೋಗಿ ನಿಮ್ಮ ಚೆಕ್ ಮಾಡ್ಕೊಳ್ಳಿ, ಒಂದು ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಫಾಲೋ ಮಾಡ್ತಾ ಬಂತು ಅಂದರೆ ಖಂಡಿತ ನಿಮ್ಮ ವೀಡಿಯೋಗಳಿಗೂ ಸಕ್ಸಸ್ಸನ್ನು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.